ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ಈ ರೀತಿಯಾದ waste pillow cover ನೀವು ಯೂಸ್ ಮಾಡಿ ಹಳೇದಾಗಿರುತ್ತಲ್ಲ, ಆ ರೀತಿಯಾದ ಪಿಲ್ಲೋ ಕವರ್ ಇದ್ದರೆ ಅದರಿಂದ ಒಂದು ಉಪಯುಕ್ತ ವಸ್ತು ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಜೊತೆಗೆ ವೇಸ್ಟ್ ಬ್ಲೌಸ್ ಪೀಸಿಂದ ಈ ರೀತಿಯಾದ ಬ್ಲೌಸ್ ಪೀಸ್ ಆಗಿರ್ಬೋದು ಅಥವಾ ವೇಸ್ಟ್ ಬ್ಲೌಸ್ ಪೀಸು ಅಥವಾ ಯಾವುದಾದ್ರೂ ಕಟ್ ಪೀಸ್ ಇದ್ದರೆ ಅದನ್ನು ಕೂಡ ಉಪಯೋಗಿಸ್ಬಿಟ್ಟು ತೋರಿಸ್ಕೊಡ್ತೇನೆ. ಈ ರೀತಿಯಾದ ಬೆಡ್ಶೀಟ್ ಯೂಸ್ ಮಾಡದೇ ಇರೋಂಥ ಹಳೇದಾಗಿರುವ ಬೆಡ್ಶೀಟ್ ಇದ್ದರೆ ಯೂಸ್ ಮಾಡ್ಬೋದು, ಅಥವಾ ಹಳೆ ಸ್ಯಾರಿ ಇದ್ದರೆ ಯೂಸ್ ಮಾಡ್ಬೋದು. ಹಳೆ ಕುರ್ತಿ ಮತ್ತು ನೈಟಿ ಯಾವುದೇ ವೇಸ್ಟ್ ನಿಮಗೆ ಬೇಕಾಗಿಲ್ಲ, ಯೂಸ್ ಮಾಡ್ತಾ ಇಲ್ಲ ಅನ್ನೋ ವಸ್ತುಗಳನ್ನ ಉಪಯೋಗಿಸ್ಬಿಟ್ಟು ನಾನು ತೋರಿಸ್ಕೊಡ್ತೇನೆ. ಫಸ್ಟು ನಾವು ಈ ರೀತಿಯಾಗಿ ಚಿಕ್ಕದಾಗಿ ಬೆಡ್ಶೀಟ್ನ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಜಸ್ಟ್ ಸೋಫಾ ಕವರ್ಗೆ ಆಗೋ ಹಾಗೆ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಫುಲ್ ಹಾಕಬಾರ್ದು, ಪಿಲ್ಲೋ ಕವರ್ ಅರ್ಧ ಆಗೋವಾಗ ಮಾತ್ರ ಹಾಕ್ಕೊಳ್ಬೇಕು. ನಂತರ ನೈಟಿ ಹಾಕ್ತಾ ಇದ್ದೇನೆ. ನೀವು ಓಲ್ಡ್ ಸ್ಯಾರಿ, ಬೆಡ್ ಸ್ಪ್ರೆಡ್ಡು ಅಥವಾ ನೈಟಿ, ಕುರ್ತಾ ಏನು ಬೇಕಾದರೂ ಹಾಕ್ಕೊಂಡು ಇದನ್ನು ಫಿಲ್ ಮಾಡ್ಕೊಳ್ಬೋದು. ಫಸ್ಟು ಕವರ್ನ ಫಿಲ್ ಮಾಡ್ಕೊಳ್ಬೇಕು, ಅರ್ಧಕ್ಕೆ ಮಾತ್ರ ಫಿಲ್ ಮಾಡ್ಕೊಳ್ಬೇಕು, ಫುಲ್ ಫಿಲ್ ಮಾಡ್ಕೊಳ್ಬಾರ್ದು. ಈ ರೀತಿಯಾಗಿ ಅರ್ಧಕ್ಕೆ ಫಿಲ್ ಮಾಡಾದಮೇಲೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ಒಂದು ಸೈಡಿಂದ ಇನ್ನೊಂದು ಸೈಡಿಗೆ ಈ ರೀತಿ ಇಡಬೇಕು. ಇಟ್ಟಾದಮೇಲೆ ಸೂಜಿಯಿಂದ ಇದನ್ನು ಟಾಪ್ ಮಾಡ್ತಾ ಇದ್ದೀನಿ ಈ ರೀತಿಯಾಗಿ. ಇದೇ ರೀತಿ ನೀವು ಹೊಲ್ಕೊಂಡ್ರೆ, ದೂರ ದೂರಕ್ಕೆ ಡಾಟ್ ಹಾಕ್ಕೊಂಡ್ರೆ ನಿಮ್ಗೆ ಬೇಡ ಅಂದಾಗ ಇದನ್ನು ಓಪನ್ ಮಾಡ್ಬೋದು. ಈ ರೀತಿ ಹಾಕ್ಕೊಂಡಾಗ ನೀವು ಬಿಚ್ಕೊಳ್ಬೋದು ಈಸಿಯಾಗಿ. ಅದಕ್ಕೆ ಈ ರೀತಿ ದೂರ ದೂರ ಹಾಕೋದು ತೋರಿಸ್ಕೊಡ್ತಾ ಇದ್ದೇನೆ. ಇಲ್ಲಿವರೆಗೂ ಇದೇ ರೀತಿ ಹಾಕಬೇಕು. ಇಲ್ಲಿವರೆಗೂ ಇದೇ ರೀತಿ ಹಾಕಿದ್ದೇನೆ, ಡಾಟ್ ಹಾಕಿದ್ದೇನೆ. ಲಾಸ್ಟಿಗೆ ಈ ರೀತಿಯಾಗಿ ನಾಟ್ ಹಾಕ್ಬಿಟ್ಟು ಕಟ್ ಮಾಡಬೇಕು ದಾರನ. ನಂತರ ವೇಸ್ಟ್ ಬ್ಲೌಸ್ ಪೀಸ್ ಅಥವಾ ನಿಮ್ಮ ಹತ್ರ ಯಾವುದೇ ರೀತಿಯಾದ ಹೊಸ ಬಟ್ಟೆ ಆದರೂ ಪರವಾಗಿಲ್ಲ, ಅದು ಆ ಪೀಸ್ನ ತಗೊಳ್ಬೇಕು. ತಗೊಂಡು ಈ ಅಳತೆಗೆ ಸ್ವಲ್ಪ ಎಕ್ಸ್ಟ್ರಾ ಇಡಬೇಕು ಉದ್ದ, ಇದಕ್ಕಿಂತ 5 ಇಂಚ್ ಎಕ್ಸ್ಟ್ರಾ ಇಡಬೇಕು. ಈ ರೀತಿಯಾಗಿ ಇದನ್ನು ಸೀದಾ ಇಡಬೇಕು. ಈ ಪೀಸ್ನ ಸೀದಾ ಇಟ್ಬಿಟ್ಟು ಉಲ್ಟಾ ಇದ್ರ ಮೇಲೆ ಇಡಬೇಕು. ನಂತರ ಇನ್ನೊಂದು ಪೀಸ್ ತೆಗೆದು ಇದನ್ನು ಈ ರೀತಿಯಾಗಿ ಉಲ್ಟಾ ಇಡಬೇಕು. ಎರಡು ಸೈಡುವೆ ಈ ರೀತಿ ಒಳಗಡೆ ಒಂದು ಸಲ 1/4 ಇಂಚು ಮತ್ತು ಇನ್ನೊಂದು ಸಲ 1/4 ಇಂಚು ಫೋಲ್ಡ್ ಮಾಡಿಬಿಟ್ಟು, ನಿಮಗೆ ಮಿಷಿನ್ ಇಲ್ಲ ಅಂತ ಹೇಳಿದ್ರೆ ನಾನು ಸೂಜಿಲಿ ಹೊಲಿಗೆ ಹಾಕೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ.
ಫಸ್ಟ್ ಕಾಲು ಇಂಚ್ ಒಳಗಡೆ ಫೋಲ್ಡ್ ಮಾಡಬೇಕು, ಉಲ್ಟಾ ಇರುತ್ತೆ, ಉಲ್ಟಾ ಕಡೆಗೆ ಫೋಲ್ಡ್ ಮಾಡಬೇಕು. ಇನ್ನೊಂದ್ಸಲ ಕಾಲು ಇಂಚ್ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಸೂಜಿಯಿಂದ ಹೊಲಿಗೆ ಹಾಕಬೇಕು. ಈ ರೀತಿ ಫೋಲ್ಡ್ ಮಾಡಿಟ್ಕೊಂಡು ಸೂಜಿಯಿಂದ ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಳ್ಬೇಕು. ನಿಮ್ಮ ಹತ್ರ ಮಿಷಿನ್ ಇಲ್ಲ ಅಂದರೆ ಮಾತ್ರ ಸೂಜಿಯಿಂದ ಹೊಲಿಗೆ ಹಾಕೊಳ್ಳಿ, ಅಥವಾ ಮಿಷಿನಲ್ಲಿ ಹೊಲಿಗೆ ಹಾಕೋಕೆ ಗೊತ್ತಿಲ್ಲ ಅಂದರೆ ಹಾಕೊಳ್ಳಿ. ನಾನು ಈ ರೀತಿ ಎರಡು ಸೈಡುವೆ ಮಿಷಿನ್ನಿಂದನೇ ಹೊಲಿಗೆ ಹಾಕೊಂಡು ತರ್ತೇನೆ.
ಎರಡು ಸೈಡು ಈ ರೀತಿಯಾಗಿ ಮಿಷಿನಿಂದ ಹೊಲಿಗೆ ಹಾಕ್ಕೊಂಡಿದ್ದೇನೆ. ಇನ್ನೊಂದು ಸೈಡು ಕೂಡ ಈ ರೀತಿಯಾಗಿ ಮಿಷಿನಿಂದ ಹೊಲಿಗೆ ಹಾಕ್ಕೊಂಡಿದ್ದೇನೆ.
ಹೊಲಿಗೆ ಹಾಕಿ ರೆಡಿ ಮಾಡ್ಕೊಂಡಿರೋ ಪೀಸ್ನ ಸೀದಾ ಇಡಬೇಕು. ನಂತರ ಅದರ ಮೇಲೆ ಪಿಲ್ಲೋ ಇಡಬೇಕು. ಈ ರೀತಿ ರೆಡಿ ಮಾಡ್ಕೊಂಡಿರೋ ಪಿಲ್ಲೋನ ಇಡಬೇಕು. ಇದನ್ನು ಒಂದು ಸೈಡು ಈ ರೀತಿ ಫೋಲ್ಡ್ ಮಾಡಬೇಕು. ಪುನಃ ಇನ್ನೊಂದು ಸೈಡ್ ಇದೇ ರೀತಿ ಫೋಲ್ಡ್ ಮಾಡಿ ಈ ಅಳತೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಟಿಚ್ ಮಾಡ್ಕೊಳ್ಳೋದು. ಇಲ್ಲಿ ಸೈಡಲ್ಲಿ ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಬಿಟ್ಟು ನೀಟಾಗಿ ನಿಮ್ಗೆ ಅಳತೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿ ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೇಕು. ಪಿಲ್ಲೋನ ತೆಗೆದುಬಿಡಬೇಕು. ಇದು ಯಾವ ರೀತಿ ಫೋಲ್ಡ್ ಆಗಿರುತ್ತೆ ಅದೇ ರೀತಿಯಾಗಿರಬೇಕು. ನಾನಿಲ್ಲಿ ಮಿಷಿನ್ ಇಲ್ಲ ಅಂದವರಿಗೆ ಅಥವಾ ಮಿಷಿನಲ್ಲಿ ಹೊಲಿಗೆ ಹಾಕಲಿಕ್ಕೆ ಬರದೇ ಇರೋರಿಗೆ ಸೂಜಿ ದಾರ ಉಪಯೋಗಿಸ್ಬಿಟ್ಟು ಹೊಲಿಗೆ ಹಾಕೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಈ ರೀತಿ ಸೂಜಿ ಪೋಣಿಸ್ಕೊಂಡು ನಾಟ್ ಹಾಕ್ಕೊಳ್ಬೇಕು. ಇಲ್ಲಿ ಉಲ್ಟಾ ಇರಬೇಕು ಈ ಪೀಸು. ಈ ರೀತಿಯಾಗಿ ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕಬೇಕು. ನಂತರ ಇನ್ನೊಂದು ಸೈಡು ಕೂಡ ತಿರ್ಸ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ನಾನು ಮಿಷಿನಲ್ಲಿ ಹೊಲಿಗೆ ಹಾಕಿ ತೋರಿಸ್ತೇನೆ. ಎರಡು ಸೈಡುವೆ ನಾನು ಮಿಷಿನಲ್ಲಿ ಹೊಲಿಗೆ ಹಾಕಿದ್ದೇನೆ. ಈಗ ಸೀದಾ ಮಾಡ್ಕೊಳ್ಬೇಕು. ಸೀದಾ ಮಾಡ್ಕೊಂಡಾದ್ಮೇಲೆ ರೆಡಿಯಾಗಿರೋ ಪಿಲ್ಲೋನ ಇದರೊಳಗಡೆ ಹಾಕ್ತೇನೆ. ನೋಡಿ ಫ್ರೆಂಡ್ಸ್, 1 ರೂಪಾಯಿ ಖರ್ಚಿಲ್ಲದೆ ಮನೇಲೇ ಇರುವ ವೇಸ್ಟ್ ಬಟ್ಟೆ ಮತ್ತು ಪಿಲ್ಲೋ ಕವರ್ನ ಉಪಯೋಗಿಸಿ ನಾನು ಒಂದು ಉಪಯುಕ್ತ ವಸ್ತು ತಯಾರಿಸಿದ್ದೇನೆ. ಸೋಫಾ ಮೇಲೆ ಬೇಕಾದರೂ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು ಶೋಗೆ, ಸೋಫಾ ಪಿಲ್ಲೋ ಆಗಿ. ಪ್ಲಾಸ್ಟಿಕ್ ಚೇರ್ ಮೇಲೆ ಕೂಡ ಇದನ್ನು ಹಾಕೊಂಡು ಕೂತ್ಕೊಳ್ಬೋದು. Parvathi craft idea subscribe ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.